ಹಾಯ್ ಫ್ರೆಂಡ್ಸ್, ನಾನು ನಿಂತಿರೋದು ಗೋಪಾಲ ಸ್ವಾಮಿ ಹಿಮವದ್ ಗೋಪಾಲಸ್ವಾಮಿ ದೇವಸ್ಥಾನ. ಇದಿರುವುದು ಬಂಡೀಪುರ ಫಾರೆಸ್ಟ್, ಅಂದರೆ ನಮ್ಮ ಕರ್ನಾಟಕ ಬಂಡೀಪುರ ಫಾರೆಸ್ಟ್. ಇಲ್ಲಿ ವಿಶೇಷತೆ ಏನು ಅಂತಂದರೆ, ಒಂದು ಬೆಟ್ಟದ ಮೇಲೆ ದೇವಸ್ಥಾನ ಇರುವುದೇ ಕರ್ನಾಟಕ ಜನತೆಗೆ ಗೊತ್ತಿಲ್ಲ. ಇಲ್ಲಿ ಒಂದು ದೇವಸ್ಥಾನ ಐತೆ ಅನ್ನೋದು ಕೆಲವರಿಗೆ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಅಷ್ಟು ದೂರದಲ್ಲಿ ಇದೆ, ಆಮೇಲೆ ಅಷ್ಟು ಎತ್ತರದಲ್ಲಿದೆ ಈ ದೇವಸ್ಥಾನ. ನಾವು ಬೆಟ್ಟದ ಕೆಳಗಡೆಯಿಂದ ಕಮ್ಮಿ ಅಂತಂದರೂ ಒಂದು ಏಳರಿಂದ ಎಂಟು ಕಿಲೋಮೀಟ್ರು ಬಸ್ಸಲ್ಲಿ ಬರಬೇಕಾಗುತ್ತೆ. ಬಸ್ಸು ಅಂತಂದರೆ ಎಲ್ಲ ಬಸ್ಗಳಿಗೂ ಪರ್ಮಿಷನ್ ಇಲ್ಲ, ಅದು ಗೌರ್ಮೆಂಟ್ ಬಸ್ಗಳಿಗೆ ಮಾತ್ರ. ಎಂಬತ್ತು ರೂಪಾಯಿ ತಗೊತಾರೆ, ಕರ್ಕೊಂಡು ಬಂದು ತಿರ್ಗಾ ಅವರೇ ಕರ್ಕೊಂಡು ಹೋಗ್ತಾರೆ ಗೌರ್ಮೆಂಟ್ ಬಸ್ಸಿಂದ, K S R T C ಬಸ್ಸಿಂದ. ಇದು ವಿಶೇಷತೆ ಏನು ಅಂತಂದರೆ, ಇಲ್ಲಿ ನಾವು ತಿರುಪತಿಗೆ ಹೋದಾಗ ಏನು ಟ್ರೀಟ್ ಮಾಡ್ತಾರೋ ಅಲ್ಲಿ ಕೆಳಗಡೆ ಬ್ಯಾಗ್ಗಳನ್ನೆಲ್ಲ ಚೆಕ್ ಮಾಡ್ತಾರೆ. ಪ್ರತಿಯೊಂದು ಗುಟ್ಕಾ ಐಟಮ್ ಆಗಿರ್ಬೋದು, ಸಿಗರೇಟು ಏನೂ ಬಿಡೋದಿಲ್ಲ, ಒಂದು ನೀರಿನ ಬಾಟ್ಲು ಸಹ ಬಿಡೋದಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಪ್ರಾಣಿಗಳು ಇರೋದ್ರಿಂದ, ಅದು ಹುಲಿಗಳು ಜಾಸ್ತಿ ಇರೋದ್ರಿಂದ ಯಾವುದೇ ಆದಂಥ ಪಾನೀಯ ಐಟಮ್ಗಳು, ಗುಟ್ಕಾ ಐಟಮ್ಗಳು ಏನನ್ನೂ ಬಿಡೋದಿಲ್ಲ. ಆಮೇಲೆ ನಾನು ಬಂದಾಗ ಇಲ್ಲಿ ದೇವ್ರ ಕೆಲಸ ನಡಿ ದೇವಸ್ಥಾನದ ಕೆಲಸ ನಡೀತಾ ಇತ್ತು. ಅದು ವರ್ಷಕ್ಕೊಂದ್ಸಲಿ ಸುಣ್ಣ ಬಣ್ಣ ಮಾಡ್ತಾರಂತೆ, ಬಣ್ಣ ಮಾಡ್ತಿದ್ರು. ನೋಡಿ, ನೋಡ್ತಾ ಇದ್ದೀರಾ, ಕೆಲಸಗಳು ನೀಟಾಗಿ ನಡೀತಾ ಇದೆ. ಆಮೇಲೆ ಇಲ್ಲಿ ಕೂತಿದ್ರಲ್ಲ, ಇಲ್ಲೆಲ್ಲ ಊಟ ಮಾಡ್ತಾರೆ. ಅಂದರೆ ನೀವು ಎಷ್ಟು ಹಾಕಿಸ್ಕೊಂಡು ಬೇಕಾದರೂ ಊಟ ಮಾಡ್ಬೋದು ಹೊಟ್ಟೆ ತುಂಬ. ನಾನು ಊಟ ಮಾಡಿದೆ, ತುಂಬ ಚೆನ್ನಾಗಿತ್ತು. ಅದು ದೇವ್ರ ಪ್ರಸಾದ ಅಂತ ಹೇಗಿತ್ತು ಅಂತಂದರೆ ಅದು ಹೇಳೋಕ್ಕಾಗೋಲ್ಲ, ನೀವು ಅಲ್ಲಿ ಹೋದಾಗಲೇ ಗೊತ್ತಾಗೋದು ದೇವ್ರ ಪ್ರಸಾದದ ಮಹಿಮೆ. ಹಾಗೆ ನೋಡಿ, ಇಲ್ಲೆಲ್ಲ ದೇವ್ರ ಕೆಲಸ ನಡೀತಾ ಇತ್ತು, ಅಂದರೆ ದೇವಸ್ಥಾನದ ಕೆಲಸ ನಡೀತಾ ಇತ್ತು. ನೋಡಿ, ಇಲ್ಲಿಂದ ಬಸ್ ಬರುತ್ತೆ, ಅದೇ ರೋಡ್ ಇದು. ಕೆಳಗಡೆಯಿಂದನೂ ಇದೇ ಥರ ಇದೆ, ಅಂದರೆ ಘಾಟ್ ಸೆಕ್ಷನ್ ಇದೆ. ಏನು ಎಲ್ಲ ಸೇಫ್ಟಿ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ನೋಡಿ, ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ ರಿಟರ್ನು. ನೋಡಿ, ಇಲ್ಲೆಲ್ಲ ಇಲ್ಲಿ ಕೆಳಗಡೆಯಿಂದ ಬಂದು ಮೇಲ್ಗಡೆ ಬರೋಂಥ ಜಾಗ ಎಲ್ಲ ಮಾಡಿದ್ದಾರೆ. ಇದು ಕಮ್ಮಿ ಅಂತಂದರು ಏಳ್ನೂರು ಎಂಟುನೂರು ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ ಅಂತ ಅಲ್ಲಿರೋರು ಯಾರೋ ಒಬ್ರು ಹೇಳಿದ್ರು. ಇದು ಇನ್ನೂ ಅದಕ್ಕಿಂತ ಹೆಚ್ಚು ವರ್ಷಗಳ ಕಾಲ ದೇವಸ್ಥಾನ ಇರ್ಬೋದು ಅಂತ ನನ್ನ ಅನಿಸಿಕೆ. ಒಂಬೈನೂರು ಸಾವಿರ ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ ಅಂತ ನನ್ನ ಅನಿಸಿಕೆ ಇದು. ನೋಡಿ, ಬಣ್ಣ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ. ಹೊರಗಡೆ ದೇವರು ತುಂಬ ಚೆನ್ನಾಗಿದೆ ಗೋಪಾಲಸ್ವಾಮಿ. ನೀವು ಫ್ಯಾಮಿಲಿ ಕರ್ಕೊಂಡು ಬಂದು ದರ್ಶನ ಮಾಡಿ, ಪ್ರಸಾದ ವಿನಿಯೋಗ ಮಾಡಿ, ಇಂಥ ದೇವಸ್ಥಾನಗಳಿಗೆ ಹೋಗಿ ಆ ದೇವರ ದರ್ಶನ ಪುಣ್ಯನ ನೀವು ಕಟ್ಕೊಳ್ಳಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಕರ್ನಾಟಕದಲ್ಲಿ ಇಂಥದ್ದೊಂದು ಜಾಗ ಇದೆ ಅನ್ನೋದು ಕೆಲವರಿಗೆ ಗೊತ್ತಿಲ್ಲ, ಆದಷ್ಟು ಶೇರ್ ಮಾಡಿ. ಬಂದು ಎಲ್ಲ ಫ್ಯಾಮಿಲಿನೂ ದರ್ಶನ ಮಾಡಿ. ಈ ಬಂಡೀಪುರ ಫಾರೆಸ್ಟ್ ಹೇಗಿದೆ ಅನ್ನೋದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡು ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ನೋಡೋಣ. ನೋಡಿ, ದೇವಸ್ಥಾನದ ಬಣ್ಣ ಆಗ್ತಾ ಇದೆ. ನೋಡಿ, ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಒಳಗಡೆ ದೇವ್ರ ದರ್ಶನ ಮಾಡೋದಕ್ಕೆ ನಿಂತಿದ್ದಾರೆ. ಮಂಡೆ ಕೊಟ್ಬಿಟ್ಟು ಇಲ್ಲಿ ಹೊರಗಡೆ ಇರುವಂಥ ಗರುಡ ಗರುಡ ಸ್ವಾಮಿಗೆ ದರ್ಶನ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಮಾಡೋದಿಲ್ಲ. ನೀವು ಎಲ್ಲಿ ಬೇಕಾದ್ರೂ ಪ್ರಸಾದ ವಿನಿಯೋಗ ಮಾಡ್ಬೋದಲ್ಲ ಹಾಕಿಸ್ಕೊಂಡು. ನೋಡಿ, ಬಣ್ಣ ಎಲ್ಲ ಹೇಗೆ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಆ ಕಡೆ ಪ್ರಸಾದ ಕೊಡ್ತಾ ಇದ್ದಾರೆ ಅಲ್ಲಿ. ನೋಡಿ ನೋಡಿ, ಇದು ಹಳೆ ಪುರಾತನವಾದ ದೇವಸ್ಥಾನ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಇದು ದೇವಸ್ಥಾನದ ಕೆಳಭಾಗದಲ್ಲಿ ವಿಡಿಯೋ ಮಾಡಿರೋದು. ನೋಡಿ, ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಇಲ್ಲಿ ನಿಂತ್ಕೊಂಡು ಇಡೀ ಬಂಡೀಪುರನೇ ನೋಡ್ಬೋದು. ನೋಡಿ, ಇಲ್ಲಿ ಗೋಪುರದ ಮೇಲೆ ಇದೆಯಲ್ಲ ಗೋಪಾಲ ಸ್ವಾಮಿ, ಅದೇ ತರನೇ ಒಳಗಡೆ ದೇವಸ್ಥಾನದ ಒಳಗಡೆ ದೇವರು ಇರೋದು. ಆದ್ರೆ ನೀವು ಆ ದೇವ್ರನ್ನ ನೋಡಬೇಕು, ಎಷ್ಟು ಕ್ಲೀನಾಗಿ ಕೆತ್ತನೆ ಮಾಡಿ ಮಾಡಿದ್ದಾರೆ ಅಂತಂದ್ರೆ ಹಳೇ ದೇವಸ್ಥಾನಗಳು ಗೊತ್ತಿರ್ಬೇಕಲ್ಲ ನಿಮಗೆ, ಆ ಥರ ಇದೇ ಫೀಲ್ ಕೊಡುತ್ತೆ ದೇವರು. ತುಂಬ ಚೆನ್ನಾಗಿದೆ ಒಳಗಡೆ. ಅಂದರೆ ಒಳಗಡೆ ಚಿತ್ರೀಕರಣಕ್ಕೆ ಪರ್ಮಿಷನ್ ಇರಲಿಲ್ಲ, ಆದ್ದರಿಂದ ನಾನು ಒಳಗಡೆದು ದೇವ್ರ ದರ್ಶನನ ತೋರಿಸ್ಲಿಲ್ಲ. ಆದಷ್ಟು ಫ್ಯಾಮಿಲಿ ಸಮೇತ ಬಂದು ಈ ಹಿಮವದ್ ಗೋಪಾಲಸ್ವಾಮಿ ದೇವರ ದರ್ಶನ ಮಾಡಿ ಬಂಡೀಪುರ ಫಾರೆಸ್ಟ್ನ ನೋಡುವಂಥವರಾಗಿ.